ಈ ಸೆರೆ ಆಗಲಿ, ಸಿಂಧಿ ಆಗಲಿ, ಈ ಗಾಂಜಾ ಇದು ಯಾರಿಗಾಗಿ ಅಂತಕೊಂಡು ಕೇಳಿದ್ರೆ ಸಾಧು ಸನ್ಯಾಸಿಗಳಿಗಾಗಿ ಅದು ಹೊರತಾಗಿ ನಿಮ್ಮಂಥ ಸಂಸಾರಿಕರಿಗಲ್ಲ. ಈಗ ಅವು ಸಾಧು ಸನ್ಯಾಸಿಗಳು ಬಿಟ್ಟಾವ, ಸಂಸಾರಿಕರಿಂದ ಕುಡಿಲಕತ್ತಿ ಇರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ. ಆ ಉಡತಡಿ ಅನ್ನುವಂಥ ಗ್ರಾಮದೊಳಗೆ ದೈವಿ ಭಕ್ತರಾಗಿರ್ತಕ್ಕಂಥ ಸದಾಕಾಲ ದಾನ ಧರ್ಮ ಪರೋಪಕಾರ ಪುಣ್ಯಾದಿಗಳನ್ನು ಮಾಡುತ್ತಾ ಸದಾಕಾಲ ಭಗವಂತನ ಧ್ಯಾನದೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಒಂದು ಚಿಕ್ಕ ವ್ಯಾಪಾರಿಯಾಗಿರ್ತಕ್ಕಂಥ ಯಾವ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಅನ್ನತಕ್ಕಂಥ ದಂಪತಿಗಳು. ಇವರ ಜೀವನ ಹೆಂಗಿತ್ತು ಅಂತನ್ನುವುದನ್ನು ನಿನ್ನಿನ ವಿಷಯದಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ತಾ ಹೇಳ್ತಾ ಬಂದೀನಿ. ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥವರು ತಮ್ಮದೇ ಆಗಿರ್ತಕ್ಕಂಥ ದಾಂಪತ್ಯದ ಜೀವನವನ್ನು, ಆನಂದದ ಜೀವನ ಅನ್ನತಕ್ಕಂಥದನ್ನು ಕಳೀತಾರೆ. ನಿತ್ಯ ನಿತ್ಯ ಮನೆಯೊಳಗಿಂದ ನಿತ್ಯ ನಿತ್ಯ ದಾಸೋಗ. ಆ ಗ್ರಾಮದೊಳಗಿರ್ತಕ್ಕಂಥ ಮಠ, ಆ ಮಠದ ಗುರುಗಳಾಗಿರ್ತಕ್ಕಂಥವ್ರು ಗುರುಲಿಂಗ ದೇವರು ತಗೊಂಡನ್ನುವಂಥ ಗುರುಗಳು ಸದಾಕಾಲದಿಂದ ಗುರುವಿನ ಮೇಲೆ ನಂಬಿಕೆಯನ್ನು ತಗೊಂಡಿಟ್ಟು ಗುರುವಿನನ್ನ ಭಕ್ತಿ ಭಾವ ಶ್ರದ್ಧೆಯಿಂದ ಕಾಣ್ತಾ ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮಾಡ್ತಾ ನಿತ್ಯ ದಾನ ಧರ್ಮಾದಿಗಳನ್ನು ಮಾಡ್ತಾ ಬದುಕನ್ನು ಕಳೀತಾರೆ. ಹೀಗೆಲ್ಲ ಜೀವನ ಅನ್ನತಕ್ಕಂಥ ಕಳೀತಕ್ಕಂಥ ಪ್ರಸಂಗದ ಒಳಗೆ ಒಂದು ಮಾತಿಲ್ಲಿಂದ ಹೇಳಲಿಕ್ಕೆ ಅಂತ ಇಷ್ಟಪಡ್ತೀನಿ ನಾನು. ಬದುಕಿನೊಳಗೆ ಇವರು ಇರುವ ದಂಪತಿಗಳಿಗೆ ಅಂದ್ರೆ ಯಾವುದೇ ರೀತಿಯಿಂದಲೂ ಕೊರತೆ ಇಲ್ಲ. ಉಣ್ಣಾಕಿಂದ ಕೊರತೆ ಇಲ್ಲ, ತಿನ್ನಾಕಿಂದ ಕೊರತೆ ಇಲ್ಲ. ಅಷ್ಟೋ ಮಟ್ಟ ಇಷ್ಟೋ ಏನ್ರಿ ವ್ಯಾಪಾರನ ತಗೊಂಡು ಮಾಡ್ತಾ, ಉದ್ಯೋಗನ ತಗೊಂಡು ಮಾಡ್ತಾ, ಆ ಬಂದಿರತಕ್ಕಂಥ ಲಾಭದೊಳಗೆ ದಿನನಿತ್ಯದ ಜೀವನ ಅಂತಕ್ಕಂಥ ಕಳೀತಕ್ಕಂಥವ್ರು ಇವರು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥವ್ರು. ಆದರೆ ಇವರ ಬದುಕಿನೊಳಗೆ ಒಂದೇ ಒಂದು ಕೊರತೆ ಇತ್ತು. ಅದು ಯಾವ ಕೊರತೆ ಎತ್ತಿಕೊಂಡ ಕೇಳಿದ್ರೆ ಜಗತ್ತಿನ ಎಲ್ಲ ತಾಯಂದಿರಿಗಿರ್ತಕ್ಕಂಥ ಕೊರತೆನೇ. ಅದು ಯಾವುದು ಹೊತ್ತುಕೊಂಡ ಕೇಳಿದ್ರೆ ಮಕ್ಕಳಿಲ್ಲ ಹತ್ತುಕೊಂಡಂಥ ಕೊರತೆ ಇಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮನಸ್ಸಿನೊಳಗೆ ಕೊರಗುತ್ತಿತ್ತು. ಆದರೆ ಇಲ್ಲಿ ಒಂದು ಇದರ ಹಿನ್ನೆಲೆ ಒಂದು ಕಥೆ ಇದೆ. ಯಾಕ ಮಹಾದೇವಿ ಈ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಗರ್ಭದೊಳಗಿಂದ ಯಾಕೆ ಹುಡ್ತಾಳ ಹತ್ತುಕೊಂಡನವಂಥದಕ್ಕೆ ಇದರ ಹಿನ್ನೆಲೆಯಿಂದ ಒಂದು ದೊಡ್ಡದಾಗಿರ್ತಕ್ಕಂಥ ಚರಿತ್ರೆ ಇದೆ. ಒಮ್ಮೆ ಕೈಲಾಸದೊಳಗ ಲಕ್ಷದಾಗಿರಲ್ಲ, ನೀವೆಲ್ಲರೂ ಕುಂದ್ರಪ್ಪ, ಯಾಕೆ ನಿಂತೆ ನಿಂತೆ ಯಾಕೆ ಪುರಾಣ ಕೇಳ್ತೀರಿ? ಕುಂದ್ರಿ, ಚಂದಾಗಿ ಕುಂತು ಮಾಡಿ ಕೇಳಬೇಕು.
ಇದರ ಹಿನ್ನೆಲೆ ಎಷ್ಟು ವಿಚಿತ್ರ ಅದ ತಗೊಂಡ ಕೇಳಿದ್ರೆ, ಹಿಂದೆ ಕೈಲಾಸದೊಳಗ ಎಲ್ಲ ಸಕಲ ದೇವಾನು ದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದೊಳಗೆ ಬ್ರಹ್ಮದಾನೆ, ವಿಷ್ಣುವಾದಾನೆ, ಶಿವಾದಾನೆ, ಎಲ್ಲ ದೇವಾನುದೇವತೆಗಳಲ್ಲಿ ನೆರೆದಿರ್ತಕ್ಕಂಥ ಪ್ರಸಂಗದ ಒಳಗೆ ಶಿವನ ಅರ್ಧಾಂಗಿನಿ ಆಗಿರ್ತಕ್ಕಂಥ ಪಾರ್ವತಿ ಪರಮಾತ್ಮನಿಗೆ ಅಂತ ಒಂದು ಪ್ರಶ್ನೆ ಮಾಡ್ತಾಳೆ. ಪರಮಾತ್ಮನಿಗೆ ಅಂತ ಏನು ಪ್ರಶ್ನೆ ಮಾಡ್ತಾಳ ಅಂತ ಕೇಳಿದ್ರೆ, ಭಗವಂತ, ಈ ಭೂಲೋಕದ ಒಳಗಿಂದ ಲಕ್ಷದ ಮೇಲೆ ಯಾವ ಏನಂತೀವಿ, 84 ಲಕ್ಷ ಜೀವರಾಶಿಗಳನ್ನು ಈ ಭೂಮಿ ಮೇಲಿಂದ ಸೃಷ್ಟಿ ಮಾಡಿದೀಯ. 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದೆಯಲ್ಲ, ಈ ಎಲ್ಲ ಜೀವಿಗಳೊಳಗಿಂದ ಶ್ರೇಷ್ಠವಾಗಿರ್ತಕ್ಕಂಥವ್ರು ಯಾರು ಒತ್ತುಕೊಂಡ ಅದನ್ನು ಪಾರ್ವತಿ ಪರಮಾತ್ಮನಿಗಿಂದ ಪ್ರಶ್ನೆ ಮಾಡ್ತಾಳೆ. ಪರಮಾತ್ಮ ಅಂತಾನೆ, ಹುಚ್ಚಿ, ಈ ಎಲ್ಲ ಭೂಲೋಕದೊಳಗಿರ್ತಕ್ಕಂಥ 84 ಲಕ್ಷ ಜೀವರಾಶಿಗಳೊಳಗ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಜೀವಿ ಎತ್ತಿಕೊಂಡಂದ್ರೆ ಅದು ಮನುಷ್ಯ ಜೀವಿ ಎತ್ತನ್ನುವುದನ್ನು ಪರಮಾತ್ಮ ಪಾರ್ವತಿಗಂದ ಹೇಳುತ್ತಾನೆ. ಯಾವಾಗಿಂದ ಪಾರ್ವತಿಗಂದ ಹೇಳಿದಾಗ ಪಾರ್ವತಿ ಮನಸ್ಸಿಗಂದ ಅಟ್ಟ ಸಮಾಧಾನ ಆಗಲಿಲ್ಲ. ಪಾರ್ವತಿ ಪರಮಾತ್ಮನಿಗಂದ ಇನ್ನೊಂದೊಂದು ಪ್ರಶ್ನೆ ಕೇಳ್ತಾಳೆ. ಈ ಭೂಮಿ ಮೇಲಿನ ಮನುಷ್ಯ ಜೀವಿಗಳನ್ನುವಂಥವ್ರೇನು ಶ್ರೇಷ್ಠ ಅದರ ಹತ್ತಿಕೊಂಡಂತೀಯಲ್ಲ, ಈ ಎಲ್ಲ ಮನುಷ್ಯರೊಳಗಿಂದ ಶ್ರೇಷ್ಠರು ಯಾರು ಒತ್ತನ್ನುವಂಥದ್ದನ್ನು ಮತ್ತೆ ಪಾರ್ವತಿಯಿಂದ ಪರಮಾತ್ಮನಿಗಿಂದ ಪ್ರಶ್ನೆ ಮಾಡ್ತಾಳೆ. ಎದರ ಸಲುವಾಗಿ? ಈ ಏನು ಮನುಷ್ಯರಂದ ಶ್ರೇಷ್ಠ ಹತ್ತುಕೊಂಡನ್ನುವಂಥದ್ದನ್ನು ಕರಿತೀವಲ್ಲ, ಹಾಗಾದ್ರೆ ಈ ಎಲ್ಲ ಮನುಷ್ಯರೊಳಗಿಂದ ಯಾರು ಶ್ರೇಷ್ಠ ಹತ್ತುಕೊಂಡದ ಕೇಳಿದಾಗ ಅವಾಗಿಂದ ಒಬ್ಬ ಯಾವ ಭಗವಂತ ಹೇಳ್ತಾನೆ, ಹುಚ್ಚಿ, ಬರೀ ಮನುಷ್ಯರೊಳಗೆ ಶ್ರೇಷ್ಠ ತಗೊಳೋದಲ್ಲ, ಹಾಗಾದ್ರೆ ಈ ಭೂಮಿ ಮೇಲಿಂದ ಯಾರು ಶ್ರೇಷ್ಠ ತಗೊಂಡದ ಕೇಳಿದ್ರ, ನನಗಿಂತಲೂ ಕುಣದ ದೊಡ್ಡವರು, ನಿನಗಿಂತಲೂ ಕುಣದ ದೊಡ್ಡವರು, ಈ ಜಗತ್ತಿನೊಳಗಿಂದ ಎಲ್ಲ ಸಕಲ ದೇವಾನುದೇವತೆಗಳಿಂತ ದೊಡ್ಡವ ಒಬ್ಬನೇ ಒಬ್ಬ ಅದಾನೆ. ಅದು ಯಾರು ಒತ್ತುಕೊಂಡದ ಕೇಳಿದ್ರ ಒಬ್ಬ ಸದ್ಗುರುನಾಥ ಅದಾನ ಹತ್ತುಕೊಳೋದು. ಸದ್ಗುರುನಾಥ ಅದಾನ. ಗುರುವಿನನ್ನು ಬಿಟ್ರೆ ಜಗತ್ತಿನೊಳಗಿಂದ ಯಾರೂ ದೊಡ್ಡವರಿಲ್ಲ. ಯಾವಾಗಿಂದ ಗುರುವಿನನ್ನ ಬಿಟ್ರಂದ ಮತ್ತೆ ಯಾರೂ ಇಲ್ಲ. ಅವಾಗಿಂದ ಪಾರ್ವತಿ ಅಟ್ಟಿಗೆ ಸಮಾಧಾನ ಆಗಬೇಕಲ್ಲ. ಹಾಗಾದ್ರೆ ಈ ಭೂಮಿ ಮೇಲಿಂದ ಮಾಯೆಯನ್ನು ಗೆದ್ದಿರ್ತಕ್ಕಂಥವ್ರು ಯಾರು ಇರಬೇಕಲ್ಲ, ಮಾಯೆಗಿಂದ ಸೋಲ್ದಾಗಿರ್ತಕ್ಕಂಥವ್ರು ಈ ಭೂಮಿ ಮೇಲಿಂದ ಯಾರೂ ಇಲ್ಲ ಅಂದ. ಪಾರ್ವತಿ ಅಂತಾಳ, ಮಾಯೆಗೆ ಸೋಲ್ದಾಗಿರ್ತಕ್ಕಂಥವ್ರು ಯಾರೂ ಇಲ್ಲ. ಪರಮಾತ್ಮ ಅಂತಾನೆ, ಪಾರ್ವತಿ, ಈ ಭೂಮಿ ಮೇಲಿಂದ ಮಾಯೆಗಿಂದ ಸೋಲ್ದಾಗಿರ್ತಕ್ಕಂಥವ್ರು ಯಾರೂ ಇಲ್ಲ ತಲ್ಲ, ಒಬ್ಬದಾನೆ ಭೂಮಿ ಮೇಲೆ.
ಈ ಭೂಮಿ ಮೇಲೆ ಒಬ್ಬನೇ ಒಬ್ಬದಾನೆ. ಅದು ಯಾರು ಒತ್ತುಕೊಂಡದ ಕೇಳಿದ್ರ ಮಾಯೆಯನ್ನು ಮೆಟ್ಟು ನಿಂತಿರ್ತಕ್ಕಂಥವ, ಮಾಯೆಗೆಂದ ಸೋಲ್ದೆ ಇರ್ತಕ್ಕಂಥವ ಈ ಭೂಮಿ ಮೇಲಿಂದ ಒಬ್ಬನೇ ಒಬ್ಬದಾನೆ. ಅವನು ಯಾರು ಒತ್ತಿಕೊಂಡದ ಕೇಳಿದ್ರ ಅಲ್ಲಮ ಪ್ರಭು ಒತ್ತಿಕೊಂಡ ನಮ್ಮಂಥ ಶರಣ ಒಬ್ಬದಾನೆ, ಮಾಯೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥವ ಅಂದ ಭಗವಂತ. ಪಾರ್ವತಿಗಂದ ಸಿಟ್ಟು ಬಂತು. ಪಾರ್ವತಿ ಅಂತಾಳೆ, ಅಂದ್ರೆ ಮಾಯೆಗೆಂದ ಸೋಲಂಗಿಲ್ಲ ನವ? ಇಲ್ಲ ಪಾರ್ವತಿ, ಅವ ಸೋಲಂಗಿಲ್ಲ. ಯಾವಾಗಿಂದ ಪಾರ್ವತಿ ಅಂತಾಳೆ, ಹಂಗಾದ್ರೆ ನಾ ಸೋಲಿಸಿ ತೋರಿಸ್ತೀನಿ ಎತ್ತುಕೊಂಡಂತಾಳ. ಯಾರನ್ನ? ಅಲ್ಲಮ ಪ್ರಭುದೇವನ. ಅಲ್ಲಮ ಪ್ರಭುದೇವರ ಆಗಲಿಂದ ಹುಟ್ಟಿ ದೊಡ್ಡ ಶರಣರಾಗಿದ್ರು. ಅದೇ ನಮ್ಮ ಶಿವಮೊಗ್ಗ ಜಿಲ್ಲೆ ಒಳಗಿರ್ತಕ್ಕಂಥ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಬಳ್ಳಿಗಾವಿ ಎತ್ತಿಕೊಂಡಂತಕ್ಕಂಥ ಒಂದು ಊರ. ಏನ್ರಿ? ಬಳ್ಳಿಗಾವಿ ಎತ್ತಿಕೊಂಡಂತಕ್ಕಂಥ ಊರ, ಅದನ್ನು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ. ಆ ಗ್ರಾಮದೊಳಗ ಸುಜ್ಞಾನಿ ಮತ್ತು ನಿರಹಂಕಾರ ಹತ್ತಿಕೊಂಡನಂಥ ದಂಪತಿಗಳು. ಎಲ್ಲಿ? ಬಳ್ಳಿಗಾವಿ ಎತ್ತಿಕೊಂಡನಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ. ಯಾವಾಗ ಸುಜ್ಞಾನಿ ಮತ್ತು ನಿರಹಂಕಾರ ಹತ್ತಿಕೊಂಡನಂಥ ಏನು ದಂಪತಿಗಳಿದ್ರು, ಆ ದಂಪತಿಗಳ ಪುಣ್ಯ ಗರ್ಭದೊಳಗಿಂದ ಉದಯ ಆಗಿ, ಆ ದಂಪತಿಗಳ ಪುಣ್ಯ ಗರ್ಭದೊಳಗಿಂದ ಹುಟ್ಟಿ, ಯಾವಾಗಿಂದ ಪ್ರಭುದೇವರು ಏನ್ರಿ ಕಾಯಕ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ದೇವಸ್ಥಾನದ ಒಳಗಿಂದ ಮದ್ದಳೆಯನ್ನು ಬಾರಿಸ್ತಕ್ಕಂಥ ಕಾಯಕವನ್ನು ಮಾಡ್ತಿದ್ರು. ಹೆಂಗೆ ತಬಲ ಬಾರಿಸ್ತಾರಲ್ಲ ಹಂಗೆ ಮದ್ದಳೆ ಮದ್ದಳೆ ಬಾರಿಸ್ತಕ್ಕಂಥ ಕಾಯಕ. ದೇವಸ್ಥಾನದ ಎದುರಿಗೆ ಹೋಗಬೇಕು, ಅಲ್ಲಿ ಮದ್ದಳೆ ಅಂತಕ್ಕಂಥ ಬಾರಿಸ್ಬೇಕು. ಕಾಯಕ ಮದ್ದಳಿ ಬಾರಿಸ್ತಕ್ಕಂಥ ಕಾಯಕ. ಒಂದು ಕಡೆಗಿಂದ ಲಿಂಗ ಪೂಜೆ, ಸದಾಕಾಲದಿಂದ ಕುಂತರು ಭಗವಂತನ ಧ್ಯಾನ, ನಿಂತರು ಭಗವಂತನ ಧ್ಯಾನ. ಏನ್ರಿ ಪ್ರಭುದೇವರು ತನ್ನ ಮನಸ್ಸಿನೊಳಗಿಂದ ಯಾವುದನ್ನು ಕೂಡ ತರ್ತಿದ್ದಿಲ್ಲ. ಅಖಂಡ ಬ್ರಹ್ಮಚರ್ಯ ಆಗಿರ್ತಕ್ಕಂಥ ಪ್ರಭುದೇವರು ವಯಸ್ಸೆಟ್ಟು ಪ್ರಭುದೇವರಿಗೇನು ಭಾಳ ವಯಸ್ಸಾಗಿಲ್ಲ, 20-22 ವರ್ಷದ ತರುಣನಾಗಿರ್ತಕ್ಕಂಥ ಯಾವ ಪ್ರಭುದೇವ ತನ್ನ ಮನಸ್ಸಿನೊಳಗಿಂದ ನೋಡಿ ಅವ್ರ ತಂದೆ ತಾಯಿ ಹೆಸರಿನೊಳಗನೆ ಎಟ್ಟಿದ್ವು. ಆದರೆ ಸುಜ್ಞಾನಿ, ತಾಯಿ ಹೆಸರು ಸುಜ್ಞಾನಿ. ನಿನ್ನೆ ಹೇಳಿದ್ನಲ್ಲ, ಸುಮತಿ ನಿರ್ಮಲ ಶೆಟ್ಟಿ ಮಾದೇವಿ ಅಕ್ಕನ ತಾಯಿ ಆದ್ರ. ಇಲ್ಲಿ ಪ್ರಭುದೇವರಿಗೆ ನೋಡ್ರಿ ಅವ್ರ ತಂದೆ ತಾಯಿ ಹೆಸರು ಹೆಂಗದ, ಸುಜ್ಞಾನಿ. ಅಂದ್ರ ಒಳ್ಳೆ ಜ್ಞಾನಿ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ಅಂದ್ರೆ ಸುಜ್ಞಾನಿ ಎತ್ಕೊಂಡು ಕರೀತಾರೆ. ನಿರಹಂಕಾರ ಅಂದ್ರೆ ಅಹಂಕಾರನೇ ಇರದೇ ಇರ್ತಕ್ಕಂಥವನಿಗೆ ನಿರಹಂಕಾರ ಅಂತ ಕರೀತಾರೆ. ಅಹಂಕಾರ ಇಲ್ಲ, ನಾನು ನಂದು ನನ್ನಿಂದಲೇ ತನ್ನುವಂಥದ್ದು ಯಾವುದು ಕೂಡ ಇರದೇ ಇರ್ತಕ್ಕಂಥವನಿಗೆ ನಿರಂಕಾರ ಏನ್ರಿ ಅವನಿಗೆ ಕರೀತಾರೆ.
ಒಬ್ಬರು ಇಲ್ಲಿ ಯಾರೇ ಇಲ್ಲಿ ದೊಡ್ಡವ್ರು ಕುಂದ್ರಿ, ಸುಮ್ ಕುದ್ರು. ಏನ್ರಿ, ಅಹಂಕಾರ ಇರದೇ ಇರ್ತಕ್ಕಂಥವನ್ ನಿರಹಂಕಾರ, ಜ್ಞಾನ ಇರ್ತಕ್ಕಂಥವಳು ಸುಜ್ಞಾನಿ, ಒಳ್ಳೆ ಜ್ಞಾನ. ಜ್ಞಾನದೊಳಗೆ ಭಾಳ ಥರದಿಂದ ಅದಾವ. ಏನ್ರಿ, ಜ್ಞಾನ ಹತ್ತಕೊಂಡಂದ್ರೆ ಭಾಳ ಥರದದ ಜ್ಞಾನ. ಲೌಕಿಕದ ಜ್ಞಾನ ಬೇರೆನೆ, ಆಧ್ಯಾತ್ಮ ಜ್ಞಾನ ಬೇರೆನೆ. ಇದಕ್ಕೆ ಆಧ್ಯಾತ್ಮದ ಜ್ಞಾನಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತಕೊಂಡದನ್ನು ಕರೀತಾರ. ಇನ್ನು ಲೌಕಿಕದ ಜ್ಞಾನ ಅಂತೂ ಸರ್ವೇ ಸಾಮಾನ್ಯ ನಿಮ್ಮ ಮನ್ಯಾಗಂದ ಹಿರಿಯರಿಗೆಲ್ಲರಿಗೆ ಕೂಡ ಗೊತ್ತಿರ್ತದ. ಗಂಡ ಅಂದ್ರೆ ಏನು, ಅತ್ತೆ ಅಂದ್ರೆ ಏನು, ಮಾವ ಅಂದ್ರೆ ಏನು, ಏನ್ರಿ ಬಂಧು ಬಳಗ ಇವೆಲ್ಲ ಹೆಂಗೆ ಒಕ್ಕಲ್ತನ ಮಾಡ್ಬೇಕು, ಹೆಂಗೆ ದುಡಿಬೇಕು ಮಾಡ್ಬೇಕು ಅಂತ ಅನ್ನತಕ್ಕಂಥದ್ದು. ಏ ಅಲ್ಲಿ ಹೊಗೆ ಎಬ್ಬಿಸ್ಬೇಡ್ರು. ಆ ಮುಗ್ದ ಹೌದಾ? ಯಾಕಂದ್ರೆ ಹೊಗೆ ನಮ್ಮದು ಇದು ಹಾಕದ. ಏನ್ರಿ, ಜ್ಞಾನದೊಳಗಂದ ಭಾಳ ಥರದ ಜ್ಞಾನ. ಲೌಕಿಕದ ಜ್ಞಾನ ಬ್ಯಾರೇನೆ, ಈ ಪಾರಮಾರ್ಥಿಕ ಜ್ಞಾನನೇ ಬ್ಯಾರೇನೆ. ಲೌಕಿಕದ ಜ್ಞಾನ ತಂದು ದಿನನಿತ್ಯ ನಿಮ್ಮ ವ್ಯವಹಾರ ನಡೀತಾವಲ್ಲ, ಸಂಸಾರಿಕ ಜೀವನದ ವ್ಯವಹಾರಗಳೇನು ನಡೀತಾವಲ್ಲ, ಈ ವ್ಯವಹಾರಕ್ಕೆ ಇದಕ್ಕೆ ಲೌಕಿಕದ ಜ್ಞಾನ ಅಂತಕೊಂಡಂತಾರ. ಅಂದ್ರೆ ಹೆಂಗೆ ಮಾಡ್ಕೊಂಡು ತಿನ್ಬೇಕು ಅನ್ನುವಂಥ. ಆದ್ರೆ ಪಾರಮಾರ್ಥಿಕ ಜ್ಞಾನ ಹತ್ತುಕೊಂಡಂದ್ರ ಇದು ಏನು ಒತ್ತುಕೊಂಡದ ಕೇಳಿದ್ರೆ ಭಗವಂತನನ್ನು ಕಾಣೋದು, ದೇವರನ್ನು ತಿಳ್ಕೊಳ್ಳೋದು. ಭಗವಂತ ಹೆಂಗದಾನೆ, ಪರಮಾತ್ಮ ಎಲ್ಲದಾನೆ, ಪರಮಾತ್ಮ ಏನು ಮಾಡಕತ್ತಾನೆ, ಪರಮಾತ್ಮನಿಂದ ನಮಗೆ ಕೊಡುಗೆ ಏನು, ಏನ್ರಿ ಅವ ಎಲ್ಲದಾನ, ಹೆಂಗದಾನ ಅನ್ನೋದನ್ನು ಇದೇನು ನಾವು ಅವನ ಬಗ್ಗೆ ಚಿಂತನೆ ಮಾಡ್ತೀವಲ್ಲ, ಇದಕ್ಕೆ ಪಾರಮಾರ್ಥಿಕ ಜ್ಞಾನ ಅಂತ ಗುಣ ಕರೀತಾರೆ. ಅವನ ಬಗ್ಗೆನೇ ಚಿಂತನೆ ಮಾಡೋದು. ನೋಡ್ರಿ, ಅವಾಗೆಲ್ಲ ಸಾಧು ಸಂತರೆಲ್ಲ ಅವತ್ತಿನ ದಿನಮಾನದೊಳಗಂದ ಆ ಗಾಂಜೆ ಸೇತ್ತಿದ್ರು. ಯಾಕ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತದ, ಯಲ್ಲಪ್ಪ ಮಹಾರಾಜನ ಹಿಡ್ಕೊಂಡು, ಲಚ್ಚಣ್ಣ ಸಿದ್ದಪ್ಪ ಮಹಾರಾಜನ ಹಿಡ್ಕೊಂಡು, ಈ ಭಾಗದೊಳಗಿಂದ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜ, ಹಿಂದಿಂದ ಎಲ್ಲ ಏನ್ರಿ ಸಾಧು ಸಂತರು ಕಡಕೋಳ ಮಡಿವಾಳಪ್ಪನ ಮೊದಲು ಮಾಡಿಕೊಂಡು ಇವರೆಲ್ಲ ಗಾಂಜೆ ಸೇರ್ತಿದ್ರು. ಎದಕ್ಕೆ ಹತ್ತಿಕೊಂಡಂತ ಕೇಳಿದ್ರೆ ಭಗವಂತ ಚಿಂತನೆಗಾಗಿ. ಆ ಗುಂಗಿನೊಳಗೆ ಬರೀ ಅವಂದೇ ಚಿಂತೆ ಮಾಡೋದು, ಬೇರೆ ಯಾವ ಲೌಕಿಕದ ವಿಚಾರಗಳನ್ನು ಮಾಡ್ತಿದ್ದಿಲ್ಲ. ಈ ಸೆರೆ ಆಗಲಿ, ಸಿಂಧಿ ಆಗಲಿ, ಈ ಗಾಂಜಾ ಇದು ಯಾರಿಗಾಗಿ ಹತ್ತುಕೊಂಡು ಕೇಳಿದ್ರೆ ಸಾಧು ಸನ್ಯಾಸಿಗಳಿಗಾಗಿನೇ ಅದು ಹೊರತಾಗಿ ನಿಮ್ಮಂಥ ಸಂಸಾರಿಕರಿಗಲ್ಲ. ಈಗ ಅವು ಸಾಧು ಸನ್ಯಾಸಿಗಳು ಬಿಟ್ಟಾವ, ಸಂಸಾರಿಕರಿಂದ ಕುಡಿಲಕತ್ತೀರಿ. ಅಂದ್ರೆ ಎದಕ್ಕೆ ಅದು ಕುಡಿತಿದ್ರು ಹತ್ತುಕೊಂಡಂದ್ರೆ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ಯಾಕೆ ಗಾಂಜಾ ಸೇರ್ತಿದ್ರು ಹತ್ತಿಕೊಂಡಂದ್ರೆ ಮನಸ್ಸು ಏಕಾಗ್ರತೆ ಒಳಗೆ ಬರಾಕ. ನೋಡಿ, ನೀವು ಗಾಂಜಾ ಸೇದ್ದವರು ಯಾವಾಗ ಗಾಂಜಾದ ನಿಶೆ ಆಯಿತು, ಪರಮಾತ್ಮನ ಬಗ್ಗೆ ಒಂದು ಮಾತು ಚಲೋ ಮಾಡಿದ್ರಂದ್ರೆ ಇಡೀ ನಿಶೆ ಎಳೆತನೂ ಅವನ ಬಗ್ಗೆನೇ ಮಾತಾಡ್ತಾರೆ. ಮಾತಾಡ್ತಾರಲ್ರಿ, ಅವನ ಬಗ್ಗೆನೇ ಮಾತಾಡ್ತಾರೆ. ಒಂದು ಸಾರಿ ಅಂದ ಗಾಂಜಾ ಸೇದ ನಿಷೇಧಾಗ ಒಂದು ಕೆಟ್ಟದು ಬೈಲಕತ್ವಲ್ಲ, ಏನು ಇಡೀ ನಿಶೆ ಎಳೆತನ ಕೂಡ ಅದನ್ನೇ ಬೈತಿರ್ತ. ಯಾಕ? ಮನಸ್ಸ ಏಕಾಗ್ರತೆ ಒಳಗಂದು ಬರಲಿ ಅಂತಂದು, ಮನಸ್ಸ ಭಗವಂತನ ಕಡೆಗೆ ಅಂದ ಹೋಗಲಿ ಅಂತಂದು.
ಈಗಂದ ಅದನ್ನೆಲ್ಲ ನಾವು ಚಟಕ್ಕಾಗಿ ಅಂದ ಮಾಡಕತ್ತೀವಿ. ಅದು ಭಗವಂತನ ಧ್ಯಾನ ಹೋಗ್ಯದ, ಬರೀ ಚಟಕ್ಕಾಗಿ ಅಂದ ಕುಡಿಯೋದು, ಚಟಕ್ ಚಟಕ್ ಕುಡಿಯೋದು, ಕುಡ್ದಂದ ಮಂದಿಗೆ ಬೈಕೋ ತಿರುಗಾಡ್ದ, ಆ ಮಗಂದೇನು ಈ ಮಗಂದೇನು ಹೇಗ್ರಿ ತಿರುಗಾಡ್ತಾವಿಲ್ಲ ನೋಡ್ರಿಲ್ಲ. ಎಲ್ಲಿ ಬೇಕಾದಲ್ಲಿಂದ ಗಟ್ರಕ್ಕೆಂದ ಬೀಳ್ತೀವಿ ಈಗ. ಇದು ಈಗ ನಾವು ಚಟಕ್ಕೆಂದ ಮಾಡ್ಕೊಂಡಿವಿ. ಆದ್ರೆ ಅವಾಗಿನ ಸಾಧು ಸನ್ಯಾಸಿಗಳೆಲ್ಲ ಅದು ಭಗವಂತನ ಚಿಂತನೆಗಾಗಿ ಅದು ಮಾಡ್ಕೋತಿದ್ರು. ಇಲ್ಲಿ ಸುಜ್ಞಾನ ಅನ್ನತಕ್ಕಂಥದ್ದು, ತಾಯಿ ಹೆಸರಿಂದ ಸುಜ್ಞಾನಿ, ತಂದೆ ಹೆಸರಿಂದ ನಿರಂಕಾರ. ಇಂಥ ತಂದೆ ತಾಯಿಯ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥವನೇ ಪ್ರಭುದೇವ. ಎಲ್ಲಿ ಒಂದಲ್ಲ ಒಂದು ತವಲಿಂದ ಕುಂತಲ್ಲಿಂದ ಕುಂದ್ರಂಗಿಲ್ಲ, ನಿಂತಲ್ಲಿಂದ ನಿಂದ್ರಂಗಿಲ್ಲ, ಒಂದು ಊರಾಗಿಂದ ಇದ್ದಲ್ಲಿಂದ ಇರಂಗಿಲ್ಲ. ಏನ್ರಿ, ಹಂಗೆ ಗ್ರಾಮಗಳನ್ನು ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಎಲ್ಲೆಲ್ಲಿ ದೇವಸ್ಥಾನ ಇರ್ತಾವೋ ತನ್ನ ದೇವಸ್ಥಾನದೊಳಗೆ ತನ್ನ ಮದ್ದಳೆ ಕಾಯಕನ ಮಾಡೋದು, ಅಲ್ಲಿ ಗುಡಿ ಒಳಗಿರ್ತಕ್ಕಂಥ ಪೂಜಾರಿಗಳು ಕೊಟ್ಟಿದ್ದು ಪ್ರಸಾದ ತಗೊಳ್ಳೋದು, ನಿತ್ಯ ನಿತ್ಯ ಮೂರು ಹೊತ್ತೆಂದ ತನ್ನ ಲಿಂಗ ಪೂಜೆ ಅಂತಕ್ಕಂಥ ಮಾಡ್ತಾ ಮಾಡ್ತಾ ಧ್ಯಾನದ ಒಳಗಿಂದ ಜೀವನ ಕಳೀತಕ್ಕಂಥವ ಪ್ರಭುದೇವ. ಇಲ್ಲಿ ಪಾರ್ವತಿಗೆಂದ ಸಿಟ್ಟು ಬಂತು. ಮಾಯೆಗೆಂದ ಸೋಲ್ದಾಗಿರ್ತಕ್ಕಂಥವ್ರು ಯಾರೂ ಇಲ್ಲ ಅಂತಕೊಂಡು ಹೇಳ್ತಿರಲ್ಲ ಪ್ರಭುದೇವ, ಮಾಯೆಗೆಂದ ಸೋಲಂಗಿಲ್ಲ ತಗೊಂಡು ಹೇಳ್ತಿಲ್ಲ ಪರಮಾತ್ಮ, ಆ ಪ್ರಭುದೇವನನ್ನು ನಾನು ಸೋಲಿಸೇ ತೀರ್ತೀನಿ ತಗೊಂಡು ಛಲ ತೊಟ್ಲು. ಹೆಂಗೆ ಸೋಲಿಸ್ತಿ ಅಂದ ಪರಮಾತ್ಮ. ಇಲ್ಲ, ನನ್ನಲ್ಲಿರ್ತಕ್ಕಂಥ ತಾಮಸ ಗುಣ ಅಂತಕ್ಕಂಥ ಭೂಮಿಗೆ ಅಂತ ಕಳಿಸ್ತೀನಿ. ಏನ್ರಿ, ತಾಮಸ ಗುಣ ನಾ ಭೂಮಿಗೆ ಅಂತ ಕಳಿಸ್ತೀನಿ. ಸಾತ್ವಿಕ ಗುಣ ಬೇರೆ, ತಾಮಸ ಗುಣ ಬೇರೆ. ಏನ್ರಿ, ಸಾತ್ವಿಕ ಗುಣ ಅಂತಂದ್ರೆ ಒಳ್ಳೆ ಗುಣಗಳು, ತಾಮಸ ಗುಣ ಹತ್ತುಕೊಂಡಂದ್ರೆ ಕೆಟ್ಟ ಗುಣ. ಏನ್ರಿ, ಪಾರ್ವತಿ ಅಂತಾಳೆ, ನನ್ನ ತಾಮಸ ಗುಣದಿಂದ ಅವನನ್ನ ನಾನು ಸೋಲಿಸ್ತೀನಿ ಅಂತಕೊಂಡು ಸ್ವತಃ ಪಾರ್ವತಿನೇ ವಿಚಾರ ಮಾಡ್ಲಕತ್ತಾಳೆ. ಹಾಗಾದ್ರೆ ನಾನು ಎಲ್ಲಿ ಹುಟ್ಟಬೇಕು, ನಾನು ಎಲ್ಲಿ ಇದು ಮಾಡ್ಬೇಕಂತಕೊಂಡದ ಕೇಳಿದ್ರ ಏನ್ರಿ, ಬನವಾಸಿ ಎತ್ತುಕೊಂಡು ಅನ್ನುವಂಥದ್ದು ಬರ್ತದೆ. ಅಲ್ಲೇ ಶಿವಮೊಗ್ಗ ಜಿಲ್ಲೆದಾಗ ಅದನ್ನು ಏನ್ರಿ ಬನವಾಸಿ, ನೀವೆಲ್ಲ ಕೇಳಿರ್ಬೇಕು. ಬನವಾಸಿ ಎತ್ತಿಕೊಂಡೊಂದು ಊರ ಹೆಸರ, ಭಾಳ ದೊಡ್ಡ ಊರ. ಯಾವಾಗಿಂದ ಪಾರ್ವತಿಗಂದ ಪರಮಾತ್ಮ ಅಂತಾನೆ ಹುಚ್ಚಿ, ನೀ ತಾಮಸ ಗುಣದಿಂದ ಪ್ರಭುದೇವನನ್ನು ಗೆಲ್ತೀನಿ ಎತ್ತುಕೊಂಡ್ರೆ ಆಗಂಗಿಲ್ಲ, ಇದ್ರಾಗಿಂದ ನೀನು ಸೋಲ್ತಿದ್ದಿ, ಬೇಡ, ಇದು ಕೈ ಹಾಕಬೇಡ. ಪರಮಾತ್ಮ ಪರಿಪರಿಯಾಗಿಂದ ಪಾರ್ವತಿಗಂದ ಹೇಳಿದ್ರು. ಯಾವಾಗಿಂದ ಪಾರ್ವತಿ ಕೇಳಂಗಿಲ್ಲ, ಇಲ್ಲಿಲ್ಲ, ಅವನನ್ನು ಸೋಲ್ಸೇ ತೀರ್ತೀನಿ ಎತ್ತಿಕೊಂಡಂದು ಹಠ ತೊಟ್ಟು ಯಾವಾಗ ಈ ಕಡೆಯಿಂದ ಇಲ್ಲಿ ಏನಾಗ್ಯದ ಎತ್ತುಕೊಂಡದ ಕೇಳಿದ್ರೆ, ರಾಜನಾಗಿರ್ತ ಬನವಾಸಿ ರಾಜ, ಕಲ್ಪನೆ ಇರಲಿ ನಿಮಗ, ಸಾಮಾನ್ಯರ ಮನೆತನದೊಳಗೆ ಹುಟ್ಟಿಲ್ಲ. ಬನವಾಸಿ ಅಂತಕ್ಕಂಥ ದೊಡ್ಡದಂದ ರಾಜನ ಆಸ್ಥಾನ ಇದೆ. ಆ ಬನವಾಸಿ ಒಳಗ ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಆ ರಾಜ್ಯವನ್ನು ಆಳತಕ್ಕಂಥ ದೊರೆ ಯಾರು ಹೊತ್ತುಕೊಂಡದ ಕೇಳಿದ್ರ ಅವನ ಹೆಸರು ನೋಡ್ರಿ ಮಮಕಾರ. ಏನ್ರಿ, ರಾಜನ ಹೆಸರನ್ನೇ ಮಮಕಾರ ರಾಜ. ತಾಯಿ ಆಗಿರ್ತಕ್ಕಂಥವಳ ಹೆಸರು ಮೋಹಿನಿ. ಇಟ್ಟೆ ನೋಡ್ರಿ ಅರ್ಥ. ನಾ ಹೇಳಿನಲ್ಲಿ ನಿನ್ನೆದಿಂದನೂ ಕೂಡ ಹೇಳಕತ್ತೀನಿ ನಾನು ನಿಮಗ, ತಂದೆ ತಾಯಿ ಹೆಸರಿನೊಳಗೂ ಕೂಡ ಒಂದು ಅರ್ಥ ಇರಬೇಕು. ಯಾವ ರೀತಿಯಾಗಿ ಹೆಸರುಗಳನ್ನು ಇಡ್ತೀವಿ ಅದೇ ರೀತಿಯಾಗಿನೇ ಏನ್ರಿ ನಾ ಅದು ಮನುಷ್ಯ ಅಂತ ಮನುಷ್ಯನ ಬಳಿ ಅಂತ ಗುಣಧರ್ಮ ಬರ್ತದೆ.
ನಾವು ಹೆಸರುಗಳನ್ನು ಮಕ್ಕಳಿಗಂದ ಇಡಬೇಕಾದ್ರೂ ಕೂಡ ಒಳ್ಳೆಯ ಹೆಸರುಗಳನ್ನ ಇಡಬೇಕು. ನಾವು ಮಕ್ಕಳಿಗಂದ ಯಾವರ ದ್ಯಾಮವ್ವ ದುರ್ಗವ್ವ ಏನ್ರಿ ಯಾವರ ಅಂದ ಕ್ರೂರ ದೇವರುಗಳ ಹೆಸರಿಟ್ಟರು ಕೂಡ ಮಕ್ಕಳಂದ ಅದೇ ರೀತಿಯಾಗಿ ನಂದ ಬೆಳೀತಾವ. ಇಲ್ಲಿ ನೋಡಿ ಎಷ್ಟು ಚಂದ ಅನಿಸ್ತದ. ಪ್ರಭುದೇವ್ರ ತಂದೆ ತಾಯಿ ಹೆಸರೇನು? ಸುಜ್ಞಾನಿ. ತಂದೆ ಹೆಸರ ನಿರಹಂಕಾರ. ಮಗ ಹುಟ್ಟ್ಯಾನ ಅಂತವನೇ. ಇಲ್ಲಿ ಮಹಾದೇವಿ ಅಕ್ಕನ ತಂದೆ ತಾಯಿ ಯಾರು ಏನ್ರಿ? ಸುಮತಿ. ಸುಮತಿ ಅಂತಂದ್ರೆ ಒಳ್ಳೆ ಮತಿ ಇರ್ತಕ್ಕಂಥಕ್ಕಿ, ಅಂದ್ರೆ ಗುಣ ಇರ್ತಕ್ಕಂಥಕ್ಕಿ, ಒಳ್ಳೆ ಗುಣ ಇರ್ತಕ್ಕಂಥ ನಿರ್ಮಲ ಶೆಟ್ಟಿ. ಅವನು ಕೂಡ ಮನಸ್ಸಿನೊಳಗಿಂದ ಯಾವುದು ಕೂಡ ಕೆಟ್ಟದಿರ್ಲಾರ್ದೇನೆ ನಿರ್ಮಲ ತಂದೆಯಿಂದ ಬದುಕು ಮಾಡತಕ್ಕಂಥ ಅವನ ಹೆಸರಲ್ಲಿ ಇಲ್ಲಿ ಏನ್ರಿ ಮಾಯೆ ಹುಟ್ಟಬೇಕಾಗಿದ್ದು ಯಾರು ಹೊಟ್ಟೆಗತ್ತು ಕೂಡ ಕೇಳಿದ್ರೆ ಮಮಕಾರ ಮತ್ತು ಮೋಹಿನಿಯ ಗರ್ಭದೊಳಗೆ. ಪಾರ್ವತಿ ತೀರ್ಮಾನ ತಗೊಂಡ್ಲು, ನಾನು ಯಾರ ಗರ್ಭದೊಳಗಿಂದ ಹುಟ್ಟಬೇಕು, ನನ್ನ ತಾಮಸ ಕಳೆ ಅಂತಕ್ಕಂಥ ತಗೊಂಡು ನಾನು ಯಾರ ಗರ್ಭದೊಳಗಿಂದ ಹುಟ್ಟಲೆ ತಗೊಂಡು ವಿಚಾರ ಮಾಡೋದ್ರೊಳಗೆ ಈ ಮೋಹಿನಿ ಮತ್ತು ಮಮಕಾರ ತಗೊಂಡು ನಮ್ಮಂಥ ರಾಜ ಏನಿದ್ನಲ್ಲ ಇವನಿಗೂ ಕೂಡ ಮಕ್ಕಳು ಇದ್ದಿದ್ದಿಲ್ಲ. ಯಾವಾಗ ಮಕ್ಕಳು ಇರದೇ ಇರ್ತಕ್ಕಂಥ ಪ್ರಸಂಗದ ಒಳಗ ಪಾರ್ವತಿ ತನ್ನ ತಾಮಸ ಕಳೆಯನ್ನ ಆ ಮೋಹಿನಿಯ ಗರ್ಭದೊಳಗಿಂದ ಮೂಡಿಸೋದ್ಲು. ಕಲ್ಪನಾ ಇರಲಿ, ಯಾವಾಗ ಇಲ್ಲಿ ಮೋಹಿನಿಯ ಗರ್ಭದೊಳಗ ಪಾರ್ವತಿಯ ತಾಮಸ ಕಳೆ ಅಂತಕ್ಕಂಥದ್ದು ಯಾವಾಗಿಂದ ಅವಳ ಗರ್ಭದೊಳಗಿಂದ ಮೂಡ್ತೋ ಆ ನಾಡಿನ ಜನರ ಭಾವನೆಗಳೇ ಬದಲಿ ಆದವತ್ತ. ನೋಡ್ರಿ ಎಷ್ಟು ಪವರ್ ಇರ್ಬೇಕ್ರಿ. ಜನಗಳ ಮನಸ್ಸಂತಕ್ಕಂಥ ಬದಲಿಯಾಗಿ ಹೋಯ್ತು. ತಿಂಗಳಾಯ್ತು, 6 ತಿಂಗಳಾಯ್ತು, 8 ತಿಂಗಳಾಯ್ತು, ಹೆಂಗೆ ನಮ್ಮ ಮಗು ಅವಳ ಗರ್ಭದೊಳಗಿಂದ ಬೆಳೀತಾ ಬೆಳೀತಾ ಬರ್ತದೋ ಹಂಗೆಲ್ಲ ಕಾಡಿನೊಳಗಿರ್ತಕ್ಕಂಥ, ಅಡವಿ ಒಳಗಿರ್ತಕ್ಕಂಥ, ಎಲ್ಲೋ ಗುಡ್ಡ ಗವಾರದೊಳಗಿರ್ತಕ್ಕಂಥ ಋಷಿ ತಪಸ್ಸುಗಳ ಮನಸ್ಸಂತಕ್ಕಂಥ ಚಂಚಲಾಗಿ ಬಿಡುತ್ತು. ಅವಾಗ ತಪಸ್ಸು ಮಾಡೋಕೆ ಮನಸ್ಸಾಗಲಿಲ್ಲ, ಅನುಷ್ಠಾನ ಮಾಡೋಕೆ ಮನಸ್ಸಾಗಲಿಲ್ಲ, ಭಗವಂತನ ಧ್ಯಾನ ಮಾಡ್ಬೇಕನ್ನುವಂಥ ಮನಸ್ಸಾಗಲಿಲ್ಲ. ಹಿಂಗೆ ಕಣ್ಣು ಮುಚ್ಕೊಂಡಂದ ಧ್ಯಾನಕ್ಕೆಂದ ಕೂತ್ಕೊಂಡ್ರೆ ಮನಸ್ಸ ಏನೇನೋ ಹಾತುರ್ತಿತ್ತು. ಯಾಕ ಆ ನಾಡಿನ ಒಳಗ ಇಲ್ಲಿ ಯಾವ ಪಾರ್ವತಿಯ ತಾಮಸ ಕಳೆ ಅಂದ್ರೆ ಮಾಯೆ ಆ ತಾಯಿ ಗರ್ಭದೊಳಗೆ ಬೆಳಿಲಿಕ್ಕತ್ತದಲ್ಲ, ಇನ್ನ ಹೊಟ್ಟೆಗಿರ್ಲಕ್ಕಾಗಿ ನೀಟ್ಟು ಪ್ರಭಾವ ಬೀರ್ತು. ಇನ್ನು ಭೂಮಿಗೆ ಹುಟ್ಟಿ ಬಂದ ಬಳಕ ಏನ್ರಿ ಆಶ್ಚರ್ಯ ಅಲ್ರಿ. ತಾಯಿ ಗರ್ಭದೊಳಗಿದ್ದಾಗನೇ ಋಷಿಗಳ ಮನಸ್ಸು ಕೆಡಿಸ್ತು. ಕುಂತಲ್ಲಿ ಕುಂದ್ರಂಗಾಗಲ್ದು, ನಿಂತಲ್ಲಿ ನಿಂದ್ರಂಗಾಗಲ್ದು, ಮನಸ್ಸಿನೊಳಗಿಂದ ಏನೇನೋ ಬಯಸ್ತದೆ, ಏನೇನೋ ಒಂದು ಹಾತು ಬರೀತದೆ. ಯಾಕ ಆ ಮಾಯೆಯ ಪ್ರಭಾವ ಅಂತಕ್ಕಂಥದ್ದು ಇರ್ತದೆ. ಮನಸ್ಸ ಕುಂತ್ರು ಕುಂದ್ರಂಗಿಲ್ಲ, ನಿಂತರು ನಿಂದ್ರಂಗಿಲ್ಲ. ಹಿಂದೆ ನಾನು ನಿಮಗೊಂದು ಗರ್ಗದ ಮಡಿವಾಳಪ್ಪಂದ ಒಂದು ಮಾತು ಹೇಳಿದ್ದೆ ನಾನು ನಿಮಗೆ ಹೋದ ವರ್ಷ ಪುರಾಣಕ್ಕೆ ಬಂದಾಗ. ಗರಗದ ಮಡಿವಾಳಪ್ಪ ಮಹಾನ್ ದೊಡ್ಡ ಬ್ರಹ್ಮಚಾರಿ. ಕಲ್ಪನೆ ಇರಲಿ ಮಗ, ಒಂದು ದಿವಸದಿಂದ ಸಾಯಂಕಾಲ ಏನ್ರಿ, ಒಂದು ದಿವಸದಿಂದ.